ನಮಸ್ತೆ ವೀಕ್ಷಕರೇ, ನಾಳೆ ಸಂಕಷ್ಟಹಾರ ಚತುರ್ದಶಿ ಇದೆ. ಇದು ಭಾದ್ರಪದ ಮಾಸ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಪಿತೃಗಳ ಮಾಸದಲ್ಲಿ ಬರುವಂತಹ ಸಂಕಷ್ಟಹಾರ ಚತುರ್ಥಿ. ಈ ಸಂಕಷ್ಟಹಾರ ಚತುರ್ಥಿ ತುಂಬ ಅಂದರೆ ತುಂಬ ವಿಶೇಷವಾದದ್ದು. ನಾಳೆ ಶನಿವಾರ ಸಂಕಷ್ಟಹಾರ ಚತುರ್ಥಿ ಇದೆ. ಎಲ್ಲರೂ ಈ ಒಂದು ಸಂಕಷ್ಟಹಾರ ಚತುರ್ಥಿಯನ್ನು ವಿಶೇಷವಾಗಿ ಆಚರಿಸ್ಕೊಳ್ಳತಕ್ಕಂಥದ್ದು. ಅದರಲ್ಲೂ ಭಾದ್ರಪದ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟಹಾರ ಚತುರ್ಥಿ ಪಿತೃಗಳ ಮಾಸದಲ್ಲಿ ಬಂದಿರುವಂಥದ್ದು. ಇದಕ್ಕೆ ನೀವು ಬೇಗ ನಾಳೆ ಮುಂಜಾನೆ ಎದ್ದು ಬೇಗ ಸ್ನಾನ ಎಲ್ಲ ಮಾಡಿ ಗಣಪನಿಗೆ ನೈವೇದ್ಯ, ಅರ್ಚನೆ, ಅಭಿಷೇಕ ಎಲ್ಲ ಮಾಡಬೇಕು. ಗಣಪತಿಗೆ ನೀವು ಇಷ್ಟವಾದ ನೈವೇದ್ಯ ಈ ಭಾದ್ರಪದ ಮಾಸದಲ್ಲಿ ಬಂದಿರುವಂಥದ್ರಿಂದ ನೀವು ಮೋದಕ, ಇಪ್ಪತ್ತೊಂದು ಮೋದಕನ ನೀವು ನೈವೇದ್ಯಕ್ಕೆ ಇಡಬೇಕು. ಮತ್ತು ವಿಶೇಷವಾಗಿ ಗಣಪತಿಗೆ ಕೆಂಪು ವಸ್ತ್ರವನ್ನು ಹಾಸಿ ಪೂಜೆ ಮಾಡಬೇಕು. ಮತ್ತು ವೀಳ್ಯದೆಲೆ, ಅಡಿಕೆ ಮತ್ತು ಒಂದು ರೂಪಾಯಿ ಕಾಯಿನಿಟ್ಟು ಮೋದಕ ಮೋದಕ ಮಾಡ್ತೀರಲ್ಲ ಅದ್ರ ಪಕ್ಕ ಗಣಪನ ಪಿಳ್ಳೆಯಾರ ಗಣಪ ಅಂತ ಮಾಡ್ತಾರೆ. ಸಗಣಿ ಹಾಕಿ ಸಗಣಿಯಲ್ಲಿ ಉಂಡೆ ಮಾಡಿ ಶೇಪ್ ಮಾಡಿ ಅದರೊಳಗೆ ಗರಿಕೆ ಹನ್ನೊಂದು ಅಥವಾ ಇಪ್ಪತ್ತೊಂದು ಗರಿಕೆನ ಇಡಬೇಕು. ಇಟ್ಬಿಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ ಫಸ್ಟು ಹಾಕಬೇಕು. ಅದಕ್ಕೆ ಹಾಕಿ ನಿಮ್ಮ ಮನೇಲಿ ಬೆಳ್ಳಿ ಗಣ ಗಣೇಶ ಇದ್ದರೆ ಅದು ಇಟ್ಕೊಳ್ಳಿ ಪೂಜೆಗೆ. ಈ ರೀತಿ ಮಾಡಿ ಅದಕ್ಕೆ ಒಂದು ರೂಪಾಯಿ ಕಾಯಿನ ಹಾಕಿ ಅಕ್ಕಿ ಹಾಕಿ ಅದ್ರ ಮೇಲಿಡಿ ಗಣೇಶನ, ಪಿಳ್ಳೆಯರಪ್ಪ ಅಂತ ಮಾಡ್ತೀರಲ್ಲ ಅದನ್ನು. ಅದಕ್ಕೆ ಪೂಜೆ ಸಲ್ಲಿಸಿ ಫಸ್ಟು ಫಸ್ಟು ಗಣಪತಿಗೆ ಆರಾಧನೆ ಮಾಡ್ಕೊಳ್ಳಿ ನಾಳೆ. ಮತ್ತು ಗಣಪತಿಗೆ ನಾಳೆ ನೂರ ಎಂಟು ನೂರ ಎಂಟು ಸಾರಿ ಗಂ ಗಣಪತಿಯೇ ನಮಃ, ಏನಂತ ಗಂ ಗಣಪತಿಯೇ ನಮಃ ಅಂತ ನೂರ ಎಂಟು ಸಾರಿ ರುದ್ರಾಕ್ಷಿ ಮಾಲೆ ತಗೊಂಡು ಹೇಳಿ. ಮತ್ತು ಗಣಪತಿಯ ಪೂಜೆ ನಂತರ ಶಿವ ಕುಟುಂಬನ ನೆನೆಸ್ಕೋಬೇಕು ನೀವು. ಶಿವ ಕುಟುಂಬನ ನೆನೆಸ್ಕೊಂಡ್ರೆ ಎಲ್ಲರಿಗೂ ಪೂಜೆ ಸಲ್ದಂಗೆ. ಮತ್ತು ನೀವು ಆ ಒಂದು ಬಟ್ಲಡಿಕೆ ಎಲ್ಲ ಉಂಡೆ ಅಡಿಕೆ, ಉಂಡೆ ಉಂಡಡಿಕೆ ಬರುತ್ತೆ, ಅದು ಗಂದಿಗೆ ಅಂಗಡೀಲಿ ತೊಗೊಂಡು ನೀವು ಗಣಪನಿಗೆ ಉಂಡೆ ಅಡಿಕೆ ಒಂದು ಇಡಬೇಕು ನೀವು. ಮತ್ತು ನೈವೇದ್ಯ ಅಭಿಷೇಕ ಮಾಡ್ಕೋಬೇಕು ಗಣಪತಿಗೆ. ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಇಷ್ಟೆಲ್ಲ ಹಾಕಿ ಪಂಚಾಮೃತ ಅಭಿಷೇಕ ಮಾಡ್ಕೊಳ್ಳಿ.
ಪಂಚಾಮೃತ ಅಭಿಷೇಕ ಮಾಡ್ಕೊಳ್ಳಿ ಗಣಪತಿಗೆ. ಮತ್ತು ನಿಮಗೆ ಏನು ಮಕ್ಕಳು ಚೆನ್ನಾಗಿ ಓದಬೇಕು, ನಿಮಗೆ ಅಭಿವೃದ್ಧಿ ಆಗಬೇಕು, ಮತ್ತು ನಿಮ್ಮ ಒಂದು ಕುಟುಂಬ ಚೆನ್ನಾಗಿರಬೇಕು, ಯಾವುದೇ ರೀತಿ ವಿಘ್ನ ಬರಬಾರ್ದು ಅಂದರೆ ಈ ಒಂದು ಭಾದ್ರಪದ ಮಾಸದಲ್ಲಿ ಬಂದಿರುವಂಥ ಸಂಕಷ್ಟಹಾರ ವಿಘ್ನ ವಿನ್ ವಿಘ್ನ ನಿವಾರಕ ಸಂಕಷ್ಟಹಾರ ಚತುರ್ಥಿನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಸಂಜೆಗೆ ಗಣಪತಿ ಆಲಯಕ್ಕೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಕಾಯಿ ಪೂಜೆ ಮಾಡಿಸಿ ಪೂಜೆ ಮಾಡಿಸಿ ಬನ್ನಿ. ಗಣಪತಿಗೆ ಅರ್ಚನೆ ಎಲ್ಲ ಮಾಡಿ ನೀವು. ಅಂದರೆ ಅಕ್ಷತೆ ಕಾಳು ಒಂದು ಫುಲ್ ಇರಬೇಕು, ಕಟ್ಟಾಗಿರಬಾರ್ದು. ಅಕ್ಷತೆನ ನೀವು ಕಲಿಸ್ಕೊಂಡು ಗಂ ಗಣಪತಿಯೇ ನಮಃ ಅಂತ ಹೇಳ್ತೀರಲ್ಲ, ಆವಾಗ ನೀವು ಒಂದು ಗಂ ಗಣಪತಿಯೇ ನಮಃ ಅಂತ ಹೇಳಿದಾಗ ಒಂದು ಅಕ್ಷತೆ ಹಾಕಬೇಕು. ಪೂರ್ಣವಾಗಿರಬೇಕು, ಕಟ್ಟಾಗಿರಬಾರ್ದು, ಮುರಿದಿರಬಾರ್ದು. ಮತ್ತು ನೀವು ಗಂ ಗಣಪತಿಯೇ ನಮಃ ಅಂತ ಹೇಳಿದ್ರೂ ಪರವಾಗಿಲ್ಲ. ಮತ್ತು ಗಣಪತಿದು ನೂರ ಎಂಟು ಇರೋವಂಥದ್ದು ಮಂತ್ರ ಸಿಗುತ್ತೆ. ಆ ಮಂತ್ರ ನೀವು ಒಂದೊಂದು ಒಂದೊಂದು ನಾಮ ಹೇಳ್ತಾ ಗಣಪತಿಗೆ ಒಂದೊಂದು ಅಕ್ಷತೆ ಅರ್ಪಣೆ ಮಾಡಿ. ಮತ್ತು ನೀವು ಇನ್ನೊಂದು ಮಂತ್ರ ಇದೆ, ಓಂ ಗಂ ಗಣಪತಿಯೇ ನಮಃ ವರವರದ ಸರ್ವಜನ ವಶಮಾನ್ಯ ಸ್ವಾಹ ಅಂತ ಹೇಳ್ಬೋದು. ಈ ಒಂದು ಮಂತ್ರ ಕೂಡ ನೀವು ಇಪ್ಪತ್ತೊಂದು ಬಾರಿ ಇಲ್ಲ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಮತ್ತು ನಿಮ್ಮ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಎಲ್ಲ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾರೆ, ರ್ಯಾಂಕ್ ಸ್ಟೂಡೆಂಟ್ಸ್ ಆಗ್ತಾರೆ. ವಿಶೇಷವಾಗಿರುವಂಥ ಸಂಕಲ್ಪ ಮಾಡ್ಕೊಂಡು ನಾಳೆ ವಿಶೇಷವಾಗಿ ಪೂಜೆ ಮಾಡ್ಕೊಳ್ಳಿ. ನಾಳೆ ತುಂಬ ಚೆನ್ನಾಗಿದೆ. ಶನಿವಾರ ಹಬ್ಬ ಕೂಡ ಇದೇ ದಿನ ಬಂದಿತ್ತು. ಸಂಕಷ್ಟಹಾರ ಚತುರ್ಥಿ ಕೂಡ ಸೇಮ್ ಇದೇ ಎಂಟು ದಿವಸಕ್ಕೆ ಬಂದಿದೆ. ಅದರಿಂದ ಚೆನ್ನಾಗಿ ಆರಾಧನೆ ಮಾಡ್ಕೊಳ್ಳಿ. ದೇವರ ಆಶೀರ್ವಾದ ನಿಮಗೆಲ್ಲ ಸಿಗಲಿ, ನಿಮ್ಮ ಮಕ್ಕಳಿಗೆ ಸಿಗಲಿ ವೀಕ್ಷಕರೇ. ಮತ್ತು ನನಗೆ ನೀವೆಲ್ಲ ನನಗೂ ಆಶೀರ್ವಾದ ದೇವ್ರದ್ದು ಸಿಗಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ಹೊಸ ವಿಷಯ ತಗೊಂಡು ನಿಮಗೆ ನಾನು ಮತ್ತೆ ಸಿಗ್ತೀನಿ ವೀಕ್ಷಕರೇ. ನಮಸ್ತೆ.